ಮೈಸೂರು ಕೊಡಗಿನಲ್ಲಿ ಭಾರತೀಯ ಜನತಾ ಪಕ್ಷ ಮುಂದಿನಿಂದಲೂ ಅಷ್ಟೇ ಕೊಡಗು ಜಿಲ್ಲೆ ಸ್ಟ್ರಾಂಗ್ ಆಗಿದೆ. ಹಾಗೆ ನಮ್ಮ ಕೇಂದ್ರ ಸರ್ಕಾರದ ಸವಲತ್ತುಗಳು, ಅಭಿವೃದ್ಧಿ ಕಾರ್ಯಗಳು ಇದರ ಬಗ್ಗೆ, ಮತ್ತು ನಮ್ಮ ಸರ್ಕಾರ ಇದ್ದಾಗ ಅದರ ಅಭಿವೃದ್ಧಿ, ಮತ್ತು JDS ಮತ್ತು BJP ಒಂದಾಗಿದ್ದ ಇನ್ನೂ ಬಲ ನಮಗೆ ಹೆಚ್ಚಿಗೆ ಇದೆ. ಹಾಗಾಗಿ ನಾವು ಗೆದ್ದೇ ಗೆಲ್ತೀವಿ ಅಂತೇಳಿ ಭರವಸೆ ಇತ್ತು.
ಹ್ಞೂ.
ಹಾಗಾಗಿ ಯದುವೀರವರು ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡ್ತಾರೆ. ಹಾಗೆ ಇವತ್ತು
ಪ್ರತಾಪ್ ಸಿಂಹ ಅವ್ರನ್ನ ಬದಲಾಯಿಸಲಿಲ್ಲ ಅಂದ್ರೆ ಬಿಜೆಪಿಗೆ ಸೋಲಾಗ್ತಿತ್ತ ಸರ್? ಸಿಟ್ಟಿಂಗ್ ಎರಡು ಸಾರಿ MP ಬದಲಾವಣೆ ಮಾಡೋ ಸಂದರ್ಭ ಬಂತು.
ಎಲ್ಲ ಯಾರು ಅಂಥದ್ದೇನಿಲ್ಲ, ಯಾರು ಬಂದರು ಅವರು ಕೆಲಸ ಮಾಡಿದ್ದಾರೆ.
ಯಾರು
ಪ್ರತಾಪ್ ಸಿಂಹ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾರು ಬಂದರು ಅಭ್ಯರ್ಥಿ ಯಾರ್ದು ಭಾರತೀಯ ಜನತಾ ಯಾವ
ಮತ್ತು ಬದಲಾಯಿಸಿದ್ದು ಯಾಕೆ ಅನ್ನೋದು ಕಾರ್ಯಕರ್ತರಲ್ಲಿ ಒಂದು ಚರ್ಚೆ ಆಗ್ತಾ ಇದೆ. ಕೆಲಸ ಒಳ್ಳೆ ಚೆನ್ನಾಗಿ ಮಾಡಿದ್ರೆ.
ಹಾಗೆ ಹಾಗೇನಿಲ್ಲ, ಕೊಡಗಿನಲ್ಲಿ ಅಂತ ಚರ್ಚೆ ನಿಂತಿಲ್ಲ. ಯಾರೇ ಅಭ್ಯರ್ಥಿ ಈಗ ಪ್ರತಾಪ್ ಸಿಂಹ ಅವರು ಮೊದಲು ಬಂದಾಗ ಅಲ್ಲಿ ಇಂಪೋರ್ಟ್ ಕ್ಯಾಂಡಿಡೇಟು ಸಕಲೇಶ್ಪುರದವರು ಮೋದಿಜಿಯವರು ಹೇಳಿದ್ರು ಈಗ ಕೊಡಿ ಅಂತೇಳಿ, ಹಾಗೆ ಗೆದ್ದು ಕಳಿಸಿದ್ವಿ. ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದೇನು ಅಂತ ಇದೇನಿಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ. ಏನಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷ BJP ಸಂಘಟನೆ ಚೆನ್ನಾಗಿದೆ.
okay sir, ಡಾಕ್ಟರ್ ಮಂಜುನಾಥ್ ಅವ್ರ ಗೆಲುವನ್ನು ಯಾವ ಥರ ತಗೋತೀರಾ ಸರ್? DK Shivakumar ಅವರ ಭದ್ರಕೋಟೆ ಭೇದಿಸಿದ್ದಾರೆ.
ಇವತ್ತು ಕಾಂಗ್ರೆಸ್ಸಿನ ಆಡಳಿತ ಒಂದು ವರ್ಷದಲ್ಲಿ, ಅದಕ್ಕಿಂತ ಮುಂಚೆ ಯಾವ ರೀತಿ ಅಲ್ಲಿ ಆಡಳಿತ ಅವರು ಕಳೆದ ಇದರಲ್ಲಿ ನಡೀತಾ ಅದು ಮೀಡಿಯಾದಲ್ಲಿ ನೋಡಿರ್ಬೋದು.
ಹ್ಞೂ
ಆದರೆ ಜನ ಬೇಸತ್ತು ಹೋಗಿ ಇವತ್ತು ಅವರು ಮಂಜುನಾಥ್ ಅವರು ದೇವರಾಗೆ ಇವತ್ತು ಎಷ್ಟೋ ಜೀವಗಳನ್ನು ಉಳಿಸಿದ್ದಾರೆ.
ಹ್ಞೂ ಹ್ಞೂ
ಆ ಇದರಲ್ಲಿ ಅವರ ಆಶೀರ್ವಾದದೊಂದಿಗೆ ಇವತ್ತು ಅವರು ಬೆಂಗಳೂರು ಮತ್ತು ಆ 8 ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಯಾಕೆಂದರೆ ಅವರು ದೇವರೇ, ಅವರು ಎಷ್ಟೋ ಜೀವನ ಉಳಿಸಿದ್ದಾರೆ, ಇಡೀ ಎಲ್ಲ ಗೊತ್ತಿದೆ.
ಹ್ಞೂ
ಹಾಗಾಗಿ
ಅಂದರೆ ಇದರಿಂದ ಒಂದು ಮೆಸೇಜ್ ಆಯಿತು ಸರ್, ಸಜ್ಜನರು ಕೂಡ ರಾಜಕಾರಣದಲ್ಲಿ ಸಸ್ಟೈನ್ ಆಗ್ಬೋದು ಅಂತ DK Shivakumar ಅವರ ಕ್ಷೇತ್ರದಲ್ಲಿ.
DK Shivakumar ಯಾಕೆಂತಂದರೆ ಜನ ಒಳ್ಳೆ ಕೆಲಸ ಮಾಡಿದರೆ ಆಟೋಮೆಟಿಕ್ಕಾಗಿ ಆಯ್ಕೆ ಮಾಡ್ತಾರೆ.
ಹ್ಞೂ.
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರು ಆಟೋಮೆಟಿಕ್. ಹಾಗೆ ಅವ್ರಿಗೆ ಏನಾಯಿತು, ಹಣಬಲ ಆಯಿತಾ? ಏನಿಲ್ಲ.
Money is not a mandatory.
ಹೌದು, ಏನಂತ ಹೇಳಿದ್ರೆ ಅವರು ಆ ಜಯದೇವ ಹಾಸ್ಪಿಟ್ಲ್ ಇದ್ದಾಗ ಎಷ್ಟೋ ಜೀವನ ಉಳಿಸಿದ ಇದು ಆಶೀರ್ವಾದದಿಂದ ಅವರು ಇವತ್ತು ಗೆದ್ದು ಬಂದಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಕೇಂದ್ರದ ಮೋದಿಜಿಯವರ ಆಡಳಿತ ಸುಭದ್ರವಾದ ಸರ್ಕಾರ, ಹಾಗೆ ಅಭಿವೃದ್ಧಿ ಇದರಲ್ಲಿ ಎರಡೂ ಸೇರಿ ಅವರಿಗೆ ಮತ ಕೊಟ್ಟು ಅವರು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಲಿಸಿದ್ದಾರೆ.
ಹ್ಞೂ ಹ್ಞೂ.
ಎಷ್ಟಾಯ್ತು ಸರ್?
ಇನ್ನೂ ಗೊತ್ತಾಗಿಲ್ಲ ಕರೆಕ್ಟಾಗಿ.
ಹಾಂ, ಒಟ್ಟು ಲೀಡ್ ಇದೆ.
ಲೀಡಿದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ನಮ್ಮ ಮೈಸೂರಿನ BJP ಮತ್ತು ಜಾತ್ಯತೀತ ದಳದ ಮೈತ್ರಿ ಪಕ್ಷದ ಅಭ್ಯರ್ಥಿ ಸ್ಪರ್ಧೆಯನ್ನು ಮಾಡಿದ್ದಂಥ ಯದುವೀರ ಮಹಾರಾಜ್ ಇವತ್ತು ವಿಜಯವನ್ನು ಸಾಧಿಸಿದ್ದಾರೆ. ಬಹುಶಃ ಈ ವಿಜಯ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಜನತೆಗೆ ಸಲ್ಲಬೇಕಾದಂಥ ವಿಜಯ ಇದು. ಎರಡೂ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು ಇವತ್ತು ಏನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು, ನಮ್ಮ ಹಿರಿಯ ಮುತ್ಸದ್ದಿ ನಾಯಕರಾದಂಥ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರು, ಯಡಿಯೂರಪ್ಪಾಜಿಯವರು, ಕುಮಾರಣ್ಣವರು, ಜೊತೆಗೆ ಎಲ್ಲ ನಮ್ಮ ಮುಖಂಡರುಗಳಿಗೆ ಈ ವಿಜಯ ಸಲ್ಲುತ್ತೆ. ಇದು ನಮ್ಮ ಮೈಸೂರು ವಿಶೇಷವಾದಂಥ ಕ್ಷೇತ್ರ, ಲೋಕಸಭಾ ಕ್ಷೇತ್ರ. ಈ ಒಂದು ಕ್ಷೇತ್ರವನ್ನು ಗೆಲ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ. ಇವತ್ತು ಗೆದ್ದಿದ್ದೀವಿ. ಮೈತ್ರಿ ಪಕ್ಷದ ಎಲ್ಲ ಕಾರ್ಯಕರ್ತರು ಭಾಳ ಶ್ರಮವನ್ನು ಹಾಕಿ ಕಷ್ಟಪಟ್ಟು ಗೆಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ಲಿಕ್ಕೆ.